ಒಂದು ವಾಸ್ತವ ಸಂಖ್ಯೆ ಮೇಲೆ ಒಂದು ಡೆಫಿನೆಟ್ ಕ್ವಶನ್, ಗ್ಯಾರಂಟಿ ಕ್ವಶನ್ ಅಂತಾರಲ್ಲ, ಆ ಥರ. ಏನಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ, ಈ ಥರ ಒಂದು ಡೆಫಿನೆಟ್ ಕ್ವಶನ್ ಇದೆ. ಇಲ್ಲಿ ನಾವು ಏನು ಮಾಡಪ್ಪ ಅಂದ್ರೆ 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಮತ್ತೆ ಒಂದನೇದಾಗಿ ಇದೊಂದು ನಾವು ಏನು ತಿಳ್ಕೊಬೇಕು ಅಂದ್ರೆ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಿಳ್ಕೊಬೇಕು. ಅಂದ್ರೆ ಅಸಂಪ್ಷನ್, ಊಹೆ ಮಾಡ್ಕೋಬೇಕು ನಾವು. ಒಂದು ಏನಾಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿದೆ. ಏನು ಈ ಕೊಟ್ಟಂತ ಸಂಖ್ಯೆ ಅಂದ್ರೆ 3 + 2 √5 ಒಂದೇನಂತ ತಿಳ್ಕೊಂಡು ಭಾಗಲಬ್ಧ ಸಂಖ್ಯೆ. ಯಾವ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ ಅಂದ್ರೆ ನಾವು ಪಿ ಬೈ ಕ್ಯೂ ರೂಪದಾಗ ಯಾವ ಬರೀತೀವಿ ಅವನ್ನ ಅಂಥವುಗಳನ್ನ ನಾವು ಏನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಅಲ್ಲಿ ಒಂದೇ ಒಂದು ಕಂಡೀಷನ್ ಏನಂದ್ರೆ ಕ್ಯೂ ಜೀರೋ ಆಗಿರಬಾರ್ದು. ಪಿ ಜೀರೋ ಆದ್ರೆ ನಡೀತೈತಿ, ಕ್ಯೂ ಜೀರೋ ಆಗಬಾರ್ದು. ಯಾಕಪ್ಪ ಕ್ಯೂ ಜೀರೋ ಆದ್ರೆ ಏನಾಗ್ತೈತಿ? ಇನ್ಫಿನಿಟಿ ಆಗ್ತೈತಿ. ಅದಕ್ಕೆ ನಾವು ಏನಪ್ಪಾ ಅಂದ್ರೆ ಈಕ್ವಲ್ ಟು ಏನಂತ ತಿಳ್ಕೊಂಡು ಪಿ ಭಾಗ್ಲೆ ಕ್ಯೂ. ಒಂದ ಒಂದು condition, q is not equal to 0. ಇದರಿಂದ ಅಂದ್ರೆ ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅರ್ಥ. ಈಗ ಮುಂದೆ ಏನಪ್ಪಾ ಅಂದ್ರೆ ನೋಡಿ, 2 √5 equal to p ಭಾಗ್ಲೆ ಕ್ಯೂ. ನಮ್ಗೆ ಗೊತ್ತದವು ಗಣಿತ ಕ್ರಿಯೆಗಳು. ಪ್ಲಸ್ ಮೂರಿದ್ದು ಈಕ್ವಲ್ ಟು ಆ ಕಡೆ ಹೋದ್ರ ಏನಾಗತಿ? ಮೈನಸ್ ಮೂರ್ ಆಕತಿ. ಆಮೇಲೆ ಇಲ್ಲಿ ಏನು ಇರ್ಲಿಕ್ಕೆ ಛೇದ ಏನಂತಂದ್ರ ಒಂದ್ ಇರ್ತೈತಿ. ಇನ್ನ 2 √5, 2 √5. ಇನ್ನ ಇವುಗಳ ಲಸ ತೆಗಿ. ಲಸ ಹೆಂಗ್ ತೆಗಿದಪ್ಪ ಅಂದ್ರ ಕ್ಯೂ ಒಂದೇ ಕ್ಯೂ, ಕ್ಯೂ ಒಂದೇ ಕ್ಯೂ. ಇನ್ನ ಓರೆ ಗುಣಾಕಾರ ಮಾಡ್ಬಿಡೋಣ, ಈಸಿ ಅಪ್ಪ ಅಂತಂದ್ರ ಪಿ ಒಂದೇ ಪಿ. ನೆಕ್ಸ್ಟ್ 3 ಇಂಟು ಕ್ಯೂ ಇರ್ತಾವ. ಇನ್ನ ಇಲ್ಲಿ ಒಂದು ಈ ಸಂಖ್ಯೆಗೆ ಎರಡು ಐತೆ. ಎರಡು ಯಾಕೆ ಕ್ರಿಯೆ ಹೊಂದೈತೆ ಅಂದ್ರ ಗುಣಾಕಾರ ಕ್ರಿಯೆ ಹೊಂದೈತೆ. ಈಕ್ವಲ್ ಟು ಆ ಕಡೆ ಬಂದ್ರೆ ಏನಾಗತ್ತೆ ಅಂದ್ರೆ ಅದು ಭಾಗಾಕಾರ ಕ್ರಿಯೆ ಆಕೈತೆ. ಅಂದ್ರೆ ಆದ್ದರಿಂದ 2 √5 equal to p minus 3q divided by 2q ಅಂತ ಆಗ್ತದೆ. ಈಗ ನಾವು ನೋಡಕ್ ಗೊತ್ತಾಗ್ಬಿಡುತ್ತೆ, ಈಕ್ವಲ್ ಟು ಎಡಭಾಗದಲ್ಲಿ ಎಂತ ಸಂಖ್ಯೆ ಇದೆ, ಬಲಭಾಗದಲ್ಲಿ ಎಂತ ಸಂಖ್ಯೆ ನೋಡಿದ್ಮೇಲೆ ಗೊತ್ತಾಗ್ಬಿಡುತ್ತೆ. ಬಲಭಾಗದಲ್ಲಿ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಆದ್ರೆ ಎಡಭಾಗದಲ್ಲಿ ಏನಾಗೈತಿ? ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅಂದ್ರೆ p minus 3q divided by 2q ಒಂದು ಏನಾಗಿದೆ? ಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ರೆ ನಮ್ಮ ಈ ಇಕ್ವೇಶನ್ ದಲ್ಲಿ ಏನಿದೆ? ಆದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅಂದ್ರ ನೋಡ್ರಿ, ಯಾವಾಗ ಸಮ ಅಂತ ಅಂದ್ರೆ ಎರಡು ಅಂಶಗಳು ಸಮ ಆದಾಗ ಸಮ ಅಂತ ಕರಿತೀವಿ ನಾವು. ಆದ್ರೆ ಎರಡು ಅಂಶಗಳು ಸಮ ಆಗಲಿಲ್ಲ. ಏನಾಗೈತಿ? ಒಂದ್ ಕಡೆ ಬಲಭಾಗದಲ್ಲಿ ಸಮ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಬಂತು, ಎಡಭಾಗದಲ್ಲಿ ಅಭಾಗಲಬ್ಧ ಸಂಖ್ಯೆ ಬಂತು. ಆದ್ರಿಂದ ನಮ್ಮ ಊಹೆ ಏನಪ್ಪ ಅಂದ್ರೆ ತಪ್ಪಾಯಿತು. ಅಂದ್ರೆ ನಾವೇನ್ ತಿಳ್ಕೊಂಡಿದ್ದಲ್ಲ, ಅದು ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಈ ಕೊಟ್ಟಂತದ್ದು ಏನ್ ಕೊಟ್ಟಾರಪ್ಪ? 3 + 2 √5 ಇದು ಒಂದು ಏನಾಗೈತಪ್ಪ ಅಂದ್ರ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಸುಲಭವಾದ ಪ್ರಶ್ನೆ. ಇಲ್ಲಿ ಬೇರೆ ಬೇರೆ ಪ್ರಶ್ನೆ ಕೊಟ್ಟಾಗ, ಉದಾಹರಣೆ 5 + 3 √6 ಅಂತಂದ್ರೆ ಇದನ್ನ ಅಷ್ಟೇ ನಾವು ಚೇಂಜ್ ಮಾಡ್ಕೋತ ಹೋದ್ರೆ ಮುಂದಿನ ಸುಲಭವಾಗಿ ಬಿಡಿಸ್ಬೋದು. ಎಲ್ಲಾ ವಿದ್ಯಾರ್ಥಿಗಳು ಸುಲಭವಾಗಿ ಬಿಡಿಸತಕ್ಕಂತ ಪ್ರಶ್ನೆ ಇದಾಗಿದೆ. ಆದ್ದರಿಂದ ಎಲ್ಲರೂ ಇದನ್ನ ಇಂಥ ಲೆಕ್ಕಗಳನ್ನ ರೂಢಿ ಮಾಡ್ಕೊಳ್ಳಿ.